ಮೇಡಮ್ ಹೇಳಿ, ನೀವು ಎಲ್ಲಿಂದ ಬಂದಿರೋದು?
ಬ್ಯಾಂಗ್ಳೂರಿಂದ.
ಏನ್ ಅನಿಸ್ತು ಈಗ ಆನೆಗಳನ್ನೆಲ್ಲ ನೋಡಿದ್ರಿ?
ಆ್ಯಕ್ಚುಲಿ ನಾವು ಇದು ನೋಡೋಕ್ಕೆ 2 ಅವರ್ಸಿಂದ ವೆಯ್ಟ್ ಮಾಡಿದ್ವಿ. ಅಲ್ಲಿ ಇಲ್ಲಿ ಇಲ್ಲಿ ಅಂತ ನೋಡಿ ಫೈನಲಿ ಇಲ್ಲಿ ನಾನು ಫಸ್ಟ್ ಟೈಮ್. ಅದು it's not like one ಆನೆ ಅಲ್ವಾ, 14 ಒಟ್ಟಿಗೆ ಬರುತ್ತೆ. It's like we felt very happy. Like ಅದು ಯಾವತ್ತೂ ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡಿದ್ದು ನಾನು. ತುಂಬ ಖುಷಿ ಆಯಿತು ನೋಡಿ.
ಈಗ ಆನೆಗಳು ನೋಡ್ತಿದ್ದಾಗ ಜನ ರೆಸ್ಪಾನ್ಸ್ ಮಾಡಿದಾಗಿರ್ಬೋದು, ಹತ್ರದಿಂದ ನೋಡಿದಾಗಿರ್ಬೋದು, ಏನ್ ಅನಿಸ್ತು?
ರೆಸ್ಪಾನ್ಸ್ ಲೈಕ್ ಎಲ್ಲ ಆನೆಗಳು ಮಾಡಲ್ಲ, ಮೇ ಬಿ ಅದು ಏನಂತ ನನಗೂ ಗೊತ್ತಿಲ್ಲ, ಬಟ್ ಅದು ರೆಸ್ಪಾಂಡ್ ಮಾಡುತ್ತೆ.
ಅಲ್ಲ ಜನ
ಜನನೂ ಹಂಗೆ ಕ್ರೇಜ್ ಆಗಿದ್ದಾರೆ. ಭೀಮನ್ ನೋಡೋಕ್ಕೆ ಎಷ್ಟೋ ಜನ ಬಂದಿದ್ದಾರೆ ಆ್ಯಂಡ್ ನಾವು ಅದನ್ನೇ ನೋಡೋಕ್ಕೆ ಬಂದಿದ್ದು ಆ್ಯಂಡ್ ಖುಷಿ ಆಯಿತು ನೋಡಿ.
ಈಗ ಆನೆ ಈಗ ಭೀಮಾ ಅಂತ ಕೂಗಿದ ತಕ್ಷಣ ಮಾಡೋದು ಅದೆಲ್ಲ
ಆ್ಯಂಡ್ ಅದು ಆ್ಯಕ್ಚುಲಿ ಮಾಡ್ತು, ಆ್ಯಂಡ್ ಅಲ್ಲೂ ಕೂಡ ಮಾಡ್ತು. ಎಷ್ಟೊಂದು 3 ಆನೆ ಗೊತ್ತಿಲ್ಲ, ಅದು
ಇಲ್ಲ, ಅದು ಆ್ಯಕ್ಚುಲ್ ಆಗಿ ಪ್ರತಿನಿತ್ಯ ಕೂಡ ಮಾಡ್ತಾರೆ ಅಂದ್ರೆ.
ಅಲ್ಲಿ ಕರೆದಾಗ ಅದು ತಿರುಗ್ತು, ರೆಸ್ಪಾಂಡ್ ಮಾಡ್ತು ಅದನ್ನು. ಹೌದು, ಜನ ಕರೆದಾಗ ಅದು ರೆಸ್ಪಾಂಡ್ ಮಾಡ್ತು.
ಈಗ ಬ್ಯಾಂಗ್ಳೂರಿಂದ ಬಂದಿದ್ದೀರಲ್ಲ, ಆನೆ ನೋಡೋಕೆ ಬಂದಿದ್ದ ಅಥವಾ ಪ್ಯಾಲೇಸ್?
ಆನೆ ನೋಡೋಕ್ಕೆ ನಾವು ಬಂದಿದ್ದು ಆ್ಯಕ್ಚುಲಿ ರಜಾ ಇತ್ತು ನಮಗೆ. ಅದು ಆ್ಯಕ್ಚುಲಿ ಇವಳಿಗೆ ತುಂಬ ಆಸೆ ಇತ್ತು ಆನೆ ನೋಡೋಕ್ಕಂತಲೇ ನಾವು ಬಂದಿದ್ದು ಇಲ್ಲಿಗೆ.
ಅಂದ್ರೆ ಮೊದಲನೇ ಸರಿ ನೋಡ್ತಾ ಇರೋದೇ?
ಮೇ ಬಿ ಒಂದು ಆನೆ ಎಲ್ಲೋ ದೇವಸ್ಥಾನದಲ್ಲಿ ನೋಡಿರ್ತೀವಿ, ಇಷ್ಟೊಂದು ಆನೆ ನಾವು ಯಾವತ್ತೂ ನೋಡಿರಲಿಲ್ಲ, ಅದಕ್ಕಂತಲೇ ನಾವು ಬಂದಿದ್ದು. ಇವಳ ಆಸೆ ಅದು ಆ್ಯಕ್ಚುಲಿ ಅಷ್ಟು ಆನೆ ನೋಡೋಕ್ಕೆ, ಆ್ಯಂಡ್ ಅವಳ ಆಸೆ ಇವತ್ತಾಯಿತು.
ಈಗ ಪ್ಯಾಲೇಸ್ ಎಷ್ಟು ಸರಿ ನೋಡಿದ್ದೀರಾ ನೀವು?
ಒಂದೇ ಸತಿ ನೋಡಿದ್ದು, ಇವತ್ತು ಸೆಕೆಂಡ್ ಟೈಮ್ ನೋಡ್ತಾ ಇರೋದು ನಾನು.
ಅಂದ್ರೆ ನೀವು ಮೂಲತಃ ಬ್ಯಾಂಗ್ಳೂರಿಂದ?
ಬ್ಯಾಂಗ್ಳೂರೇ, ಹೌದು.
ಮೈಸೂರು ಏನ್ ಅನ್ಸುತ್ತೆ ಅಂತ?
ಆ್ಯಕ್ಚುಲಿ ತುಂಬ ಒಳ್ಳೆ ಪೀಸ್ ಸಿಟಿ ಇದು, ತುಂಬ ಇಷ್ಟ ಆಗುತ್ತೆ. ಯಾವಾಗಲೂ ಬಂದಾಗ ಇಷ್ಟ, ಬಟ್ ಬರೋಕ್ಕಾಗಲ್ಲ. But I like this city.
ನೀವು ಕೂಡ ಆನೆಗಳನ್ನು ನೋಡಿದ್ರಿ, ಏನ್ ಅನಿಸ್ತು ಅಂತ?
ತುಂಬ ಖುಷಿ ಆಯಿತು, ತುಂಬ ಎಕ್ಸೈಟ್ಮೆಂಟಿಂದ ಬಂದಿದ್ದೆ. ಬೆಳಗ್ಗೆ ಎಲ್ಲ ಫುಲ್ಲು ಆನೆ ನೋಡೋಕ್ಕೆ ಅಂತಲೇ ಇವತ್ತು ಬರ್ತಾ ಇದ್ದೀನಿ ಅಂತ ರೆಡಿಯಾಗಿ ಮನೇಲೆಲ್ಲ ಹೇಳಿ ಬಂದಿದ್ದೆ. ಸೊ ಅದು ಮತ್ತು ನಾವು ಸ್ಪೆಷಲಾಗಿ ನೋಡಿದ್ವಲ್ಲ, ಯೂಶ್ವಲಿ ಎಲ್ಲರೂ ರೋಡಲ್ಲಿ ನೋಡ್ತಾಯಿದ್ರು, ನಾವಿವತ್ತು ಇಲ್ಲೇ ಅರಮನೆ ಹತ್ರನೇ ಬಂತು. ಮತ್ತು ಎಲ್ಲರಿಗೂ ಸೊಂಡ್ಲೆತ್ತಿತ್ತು, ಎಲ್ಲ ಆನೆನೂ ಪ್ರಾಕ್ಟೀಸ್ ನಡೀತಿದೆ ಅಲ್ಲ. ಸೊ ತುಂಬ ಖುಷಿ ಆಯಿತು, ಒಂಥರ ಸ್ಪೆಷಲ್ ಫೀಲ್ ಆಯಿತು.
ಹೌದು, ಅರಮನೆ ಮುಂದೆ ನೋಡಿದ್ದೆ ನಮಗೆ ಸ್ಪೆಷಲ್ ಫೀಲ್ ಆಗಿದೆ ಇವತ್ತು.
ಹಾಂ
ಈಗ ನೀವು ದಸರಾ ನೋಡ್ತೀರಾ ಹೇಗೆ ಅಂತ?
ಹೌದು, ನಾನು ಚಿಕ್ಕ ವಯಸ್ಸಲ್ಲಿ ಒಂದ್ಸಲ ನೋಡಿದ್ದೀನಿ. ಇದು ಅದಾದಮೇಲೆ ತುಂಬ ವರ್ಷ ಆದಮೇಲೆ ಇವಾಗೆ ಬಂದಿದ್ದು.
ಈಗ ದಸರಾದಲ್ಲಿ ಏನ್ ಇಷ್ಟ ಆಗುತ್ತೆ ಅಂತ ನಿಮ್ಗೆ?
ದಸರಾಲಿ ಲೈಟಿಂಗ್ಸು, ಮೈಸೂರು ನೋಡೋದೇ ಚಂದ ಅಲ್ಲ. ಯಾವಾಗಲೂ ಅಷ್ಟೇ, Mysuru is a feeling for us ಬ್ಯಾಂಗ್ಳೂರಿಯನ್ಸ್ಗೆ.
Dasara ಟೈಮಲ್ಲಿ ಸ್ಪೆಷಲ್.
ಮೈಸೂರು ಅಂದರೆ ತುಂಬ ಒಂಥರ, ಮೈಸೂರಿಗೆ ಹೋಗೋದಂದರೆ ಓಕೆ ರೆಡಿ ಬನ್ನಿ ಹೋಗೋಣ ಆ ಥರ.
ಬೆಟ್ಟಕ್ಕೆ ಹೋಗೋಣ ಬನ್ನಿ,
ಹಾಂ, ಬೆಟ್ಟ ಅದೆಲ್ಲ ಒಂಥರ ಫೀಲಿಂಗ್ ನಮಗೆ, ಎಮೋಷ್ನಲ್ ಫೀಲಿಂಗು. ಸೊ ತುಂಬ ಖುಷಿ ಆಯಿತು.
ಈಗ ಪ್ಯಾಲೇಸ್ ನೋಡಿದ್ದು ಏನ್ ಅನ್ಸ್ತು ಅಂತ? ನೀವು ಎಷ್ಟು ಸರಿ ನೋಡಿದ್ರಾ ಪ್ಯಾಲೇಸ್? ಒಳಗಡೆ ಹೋಗಿದ್ರಾ ಯಾವತ್ತಾದ್ರೂ?
ಇಲ್ಲ ಇಲ್ಲ, ನಾನು ಪ್ಯಾಲೇಸ್ ಒಳಗಡೆ ಹೋಗಿಲ್ಲ. ಬಟ್ ಇದೇ ಫಸ್ಟ್ ಟೈಮ್ ಸನ್ಸೆಟ್ ಟೈಮಲ್ಲಿ ನಾವು ನೋಡಿದ್ದು. ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಎಲ್ಲರೂ ಬರಬೇಕು. ಯಾಕಂದರೆ ಸನ್ಸೆಟ್ ಟೈಮಲ್ಲಿ ಅದು ನೋಡೋಕ್ಕೆ ಒಂಥರ ಡಿಫ್ರೆಂಟ್ ಆಗಿದೆ.
ಚೆನ್ನಾಗಿದೆ.
ಸೊ ಯಾ, ತುಂಬ ಖುಷಿ ಆಯಿತು.
ಈಗ ನವರಾತ್ರಿ ಟೈಮಲ್ಲಿ ನೀವು ಬರ್ತೀರಾ ಹೇಗೆ?
ಹಾಂ ಹೌದು, ಈ ಸಲ ಲೈಟಿಂಗ್ಸ್ ಮತ್ತೆ ನೋಡೋಕ್ಕೆ ನೆಕ್ಸ್ಟ್ ವೀಕ್ ಬರೋಣ ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ಇವತ್ತು ಖುಷಿ ಆಯ್ತಲ್ಲ, ಮತ್ತೆ ಬರಬೇಕು ಅಂತ ಅನ್ನಿಸ್ತಾ ಇದೆ.
ನೋಡೋಣ, ನೆಕ್ಸ್ಟ್ ವೀಕ್ ಬರ್ತೀವಿ.
ಈಗ ಮೈಸೂರು ನೋಡ್ಬೇಕು ಅನ್ಕೊಂಡಿರೋರ್ಗೆ, ಜಂಬೂ ಸವಾರಿ ನೋಡ್ಬೇಕು ಅನ್ಕೊಂಡಿರೋರ್ಗೆ, ಆನೆಗಳು ನೋಡ್ಬೇಕು ಅನ್ಕೊಂಡಿರೋರ್ಗೆ ಏನು ಹೇಳ್ತೀರಾ ಅಂತ?
ಹಾಂ,
ಬನ್ನಿ.
ಬನ್ನಿ.
ಬನ್ನಿ ನೋಡಿ.
ಚೆನ್ನಾಗಿದೆ. ಲೈಫಲ್ಲಿ ಒಂದ್ಸಲ ಆದರೂ ನೋಡಲೇಬೇಕು, ಲೈಫ್ ಟೈಮ್ ಎಕ್ಸ್ಪೀರಿಯನ್ಸು. ಇವಾಗ ಹೆಂಗೆ ನಾವು ಮಾನ್ಯುಮೆಂಟ್ಸ್ ನೋಡೋಕ್ಕೆ ಹೋಗೇ ಹೋಗ್ತೀವಿ, ಹಂಗೆ ಇದೂ ಒಂದು ಇದು ಬರಲೇಬೇಕು.
ಪ್ರೌಡ್ ಫೀಲ್ ಅಲ್ವಾ? ಎಲ್ಲರೂ ಬಂದು ನೋಡಬೇಕಿದು.
ಹಾಂ, ನಮ್ಮ ಕರ್ನಾಟಕದಲ್ವಾ? ನಮ್ಮ ಕರ್ನಾಟಕದಾಗಿರೋದ್ರಿಂದ ಇದೇ ನಮಗೆ ಕರ್ನಾಟಕನ ಹೈಲೈಟ್ ಮಾಡೋ ಒಂದು ಹಬ್ಬ ಅಂದರೆ ಇದೆ ಅಲ್ವಾ ಮೇನು.
ಬಂದು ನೋಡಿ. ಇದೆ ಆ್ಯಕ್ಚುಲಿ, ಹೌದು.
ಮತ್ತು ನವರಾತ್ರಿ is girls ಹಬ್ಬ. So yeah.